ಇದು ರಾಮನ ಪ್ರಸಾದನ ಮಾಡೋದು. ಇದು ಸಿಹಿ ಬೆಲ್ಲ ಹಾಕಿ ಗೋಧಿ ಹಿಟ್ಟಿನಲ್ಲಿ ಗೋಧಿ ಹಿಟ್ಟೆ ತುಪ್ಪ ಹಾಕಿ ಹುರಿದು ಬೆಲ್ಲ ಹಾಕಿ ಕಲಸಿ ಮಾಡೋದು ಸ್ವೀಟ್. ಇದು ಸಿಹಿ ಪದಾರ್ಥ. ಇದು ರಾಮನ ಪ್ರಸಾದ ಪ್ರತಿ ಶ್ರಾವಣದಲ್ಲಿ ರವಿವಾರಕ್ಕೊಮ್ಮ ಇದು ಸ ರಾಮದೇವರ ಪೂಜೆ ಮಾಡಿದಾಗ ಇದು ಪ್ರಸಾದ ಮಾಡಿ ನೈವೇದ್ಯ ತೋರಿಸ್ತಾರೆ. ಶ್ರಾವಣದಲ್ಲಿ ಎಷ್ಟು ರವಿವಾರ ಬರ್ತಾವ ಅಷ್ಟು ರವಿವಾರಗಳು ಇದು ಪ್ರಸಾದ ಮಾಡಿ ನೈವೇದ್ಯ ತೋರಿಸ್ತಾರೆ. ಗೋಧಿ ಹಿಟ್ಟಿನ್ಯಾಗ ತುಪ್ಪ ಹಾಕಿ ಗೋಧಿ ಹಿಟ್ಟನ್ನು ಸರಿಯಾಗಿ ಹುರ್ಕೋಬೇಕು. ಗೋಧಿ ಹಿಟ್ಟಿಗೆ ತುಪ್ಪ ಹಾಕ್ತಿದ್ದೀನಿ ಈ ಸದ್ನ. ತುಪ್ಪ ಹಾಕ್ಕೊಂಡು ಇದನ್ನು ಹುರ್ಕೋಬೇಕು, ಚೆಂದಾಗಿ ಹುರ್ಕೋಬೇಕು. ಸಣ್ಣ ಉರಿಯಲ್ಲಿ ಹೊತ್ತಿಸ್ಲಾರ್ದಂಗೆ ನೋಡಿ ಹುರ್ಕೋಬೇಕು ಇದನ್ನು. ಗೋಧಿ ಹಿಟ್ಟನ್ನು ತುಪ್ಪ ಹಾಕಿ ಹುರ್ಕೋಬೇಕು. ಗೋಧಿ ಹಿಟ್ಟ ತುಪ್ಪ ಹಾಕಿ ಚಂದಾಗೆ ಚಾಕ್ಲೇಟ್ ಬಣ್ಣ ಸ್ವಲ್ಪ ಬರೋ ತನಕ, ಗೋಲ್ಡನ್ ಕಲರ್ ಬರೋ ತನಕ ಹುರ್ಕೋಬೇಕಿದು. ಆಯ್ತು, ಈಗ ಎಲ್ಲ ಅದು ಕಂದು ಬಣ್ಣಕ್ಕೆ ತಿರಿಯೋದು ಗೋಧಿ ಹಿಟ್ಟ. ಇನ್ನು ಮೇಲೆ ತೆಳಗಿಳಿಸ್ತೀನಿ. ಈಗ ಬೆಲ್ಲವನ್ನು ಹಾಕ್ಲಿಕತ್ತೀನಿ. ಅದು ನೋಡ್ಕೊಂಡು ಅದು ಹಿಟ್ಟು ಅದು ಎಷ್ಟು ಹಿಟ್ಟು ಹುರಿದಿದ್ದು ಹಿಟ್ಟು ಅದು ನೋಡ್ಕೊಂಡು ಬೆಲ್ಲ ಹಾಕಿ ಕಲಸ್ಬೇಕು. ಎಷ್ಟದ ನೋಡಿ, ಅದು ಹಿಟ್ಟು ನೋಡಿ ನಮಗೆ ಎಷ್ಟು ಸ್ವೀಟ್ ಬೇಕು, ಹೆಚ್ಚು ಬೇಕು ಸಪ್ಪು ತಿನ್ನೋರು ಹೆಚ್ಚಿಗೆ ಹಾಕ್ಬೋದು, ಸ್ವಲ್ಪ ಸ್ವೀಟ್ ತಿನ್ನೋರು ಇದ್ರೆ ಕಡಿಮೆ ಹಾಕ್ಬೋದು. ಈಗ ಇದನ್ನು ಕೂಡ್ಸ್ಬೋದು. ಈಗ ರಾಮನ ಪ್ರಸಾದ ಗೋಧಿ ಇದು ಹಿಟ್ಟಿಂದು ರಾಮನ ಪ್ರಸಾದ, ಬೆಲ್ಲ ಗೋಧಿ ಹಿಟ್ಟಿಂದು ರಾಮನ ಪ್ರಸಾದ ರೆಡಿ ಆಯಿತು. ಇದನ್ನು ನಾವು ಉಂಡಿ ಮಾಡಿ ಇಡಬಹುದು ಅಥವಾ ಹೀಗೇನೂ ಇಡಬಹುದು. ಇದು ರಾಮನ ಪ್ರಸಾದವನ್ನು ಹಿಂಗೆ ಉಂಡಿ ಕಟ್ಟಿ ನೈವೇದ್ಯ ಮಾಡ್ಬೋದು ರಾಮದೇವರಿಗೆ.
ಇದು ಪ್ರಸಾದ ಏನು ಮಾಡ್ತೀವಿ ನಾವು ನೈವೇದ್ಯಕ್ಕೆ ಐ ಒಂದು ರವಿವಾರ ಐದು ರಾಮದೇವ್ರಿಗೆ ಐದು ನೈವೇದ್ಯ ಪ್ರಸಾದ ಐದು ಉಂಡೆ ಮಾಡಿ ನೈವೇದ್ಯ ತೋರಿಸ್ತೀವಿ. ಮತ್ತು ಯಾರಿಗಾರ ಪ್ರಸಾದ ಕೊಡೋರ್ಗು ಈಗ ಪುಡಿ ಆತಂದ್ರೆ ಎಲ್ಲ ಕೆಳಗಡೆ ಬೀಳ್ತದ, ಇದಾದ್ರೆ ತಿನ್ಲಿಕ್ಕೂ ಸರಳ ಆಗ್ತದ. ಅದಕ್ಕಾಗಿ ಎಲ್ಲಾನು ಆಯ್ತು ಅಂತ ಹೇಳಿ ರಾಮನ ಪ್ರಸಾದವನ್ನು ಹಿಂಗೆ ಈ ಥರ ಉಂಡಿ ಗತೆ ಮಾಡಿ ನೈವೇದ್ಯ ಮಾಡಿ ಮಂದಿಗೆಲ್ಲರಿಗೆ ಕೊಡ್ತೀವಿ.